ಹೆಲೋ ಎವ್ರಿವನ್, ನಲವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿಯನ್ನು ಉಪಯೋಗಿಸಿ ನೀವು ಹೇಗೆ ಗುರುತಿಸು ಗುರುತಿಸುವಿರಿ, ವಿವರಿಸಿ. ಸೊ ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನ ನಾವು ಒಂದು ದಿಕ್ಸೂಚಿಯನ್ನ ಉಪಯೋಗಿಸಿ ಹೇಗೆ ಹೇಳ್ಬೋದು ಅಂತ ನೋಡೋದಿದ್ರೆ, ಒಂದು ಸಣ್ಣ ದುಕ್ ದಿಕ್ಸೂಚಿ ಮತ್ತು ದಂಡಕಾಂತವನ್ನ ತೆಗೆದುಕೊಂಡು ಡ್ರಾಯಿಂಗ್ ಶೀಟ್ಗೆ ಜೋಡಿಸಲಾದ ಬಿಳಿ ಹಾಳೆಯ ಮೇಲೆ ಒಂದು ದಂಡಕಾಂತವನ್ನ ಇರಿಸಿ ಅದರ ಸುತ್ತಲೂ ಬೌಂಡ್ರಿಯನ್ನ ನಾವು ಮಾರ್ಕ್ ಮಾಡ್ಬೇಕು. ಅಂದ್ರೆ ಅದರ ಸುತ್ತ ಒಂದು ಚೌಕಟ್ಟನ್ನ ನಿರ್ಮಾಣ ಮಾಡಿ ಹೀಗೆ ಒಂದು ಬಿಳಿ ಹಾಳೆಯ ಮೇಲೆ ಆ ಯಾವುದಕ್ಕೆ ಒಂದು ಡ್ರಾಯಿಂಗ್ ಶೀಟ್ಗೆ ಜೋಡಿಸಲಾದ ಬಿಳಿ ಹಾಳೆಯ ಮೇಲೆ ಹೀಗೆ ಒಂದು ಬಾರ್ ಮ್ಯಾಗ್ನೆಟ್ ಅನ್ನ ಇಟ್ಟು ಅದರ ಸುತ್ತ ಒಂದು ಚೌಕಟ್ಟನ್ನ ನಿರ್ಮಾಣ ಮಾಡ್ ಮಾಡಿದ್ರೆ ದಿಕ್ಸೂಚಿಯನ್ನು ದಂಡಕಾಂತದ ಉತ್ತರದ ಉತ್ತರ ಧ್ರುವದ ಬಳಿ ಇರಿಸಿ ಮತ್ತು ದಿಕ್ಸೂಚಿಯ ಎರಡೂ ತುದಿಗಳ ಸ್ಥಾನವನ್ನು ಗುರುತಿಸಿ. ಅಂದ್ರೆ ಇದರ ಒಂದು ಉತ್ತರ ಧ್ರುವ ಹಾಗೆ ದಕ್ಷಿಣ ಧ್ರುವ ಅಂತ ಇರತ್ತೆ. ಇದರ ಬಳಿಯಲ್ಲಿ ಇಲ್ಲಿ ಇರಿಸಿದಾಗ ಅದು ಎಷ್ಟು ಒಂದು ಸ್ಥಾನ, ಯಾವ ಸ್ಥಾನದಲ್ಲಿದೆ ದಿಕ್ಸೂಚಿಯ ಸ್ಥಾನ ಎರಡು ತುದಿಗಳ, ಅಂದ್ರೆ ಒಂದು ದಿಕ್ಸೂಚಿಯಲ್ಲಿ ಉತ್ತರ ಹಾಗೆ ದಕ್ಷಿಣ ಅನ್ನುವಂತಹ ಎರಡು ದಿಕ್ಕನ್ನ ಸೂಚಿಸುವಂತಹ ಒಂದು ಭಾಗ ಇರತ್ತೆ, ಹೌದಾ? ಸೊ ಆ ಒಂದು ಸ್ಥಾನವನ್ನ ಗುರುತಿಸಿ ಅಂತ ಹೇಳಿದ್ದಾರೆ. ಅದೇ ರೀತಿ ದಿಕ್ಸೂಚಿಯ ದಕ್ಷಿಣ ಧ್ರುವವು ದಿಕ್ಸೂಚಿಯ ಉತ್ತರ ಧ್ರುವವು ಈ ಹಿಂದೆ ಆಕ್ರಮಿಸಿಕೊಂಡಿದ್ದ ಸ್ಥಾನವನ್ನು ಆಕ್ರಮಿಸಿಕೊಳ್ಳುವಂತೆ ದಿಕ್ಸೂಚಿಯನ್ನು ಚಲಿಸಬೇಕು. ಅಂದ್ರೆ ಮೊದಲಿಗೆ ಇಲ್ಲಿ, ನಂತರ ಇಲ್ಲಿ, ಹಾಗೆ ಹೀಗೆ ಬೇರೆ ಬೇರೆ ಜಾಗದಲ್ಲಿ ಆ ದಿಕ್ಸೂಚಿಯನ್ನ ಇಟ್ಟು ಪ್ರಯೋಗವನ್ನ ಪುನರಾವರ್ತಿಸಬೇಕು. ದಿಕ್ಸೂಚಿಯು ದಂಡಕಾಂತದ ದಕ್ಷಿಣ ಧ್ರುವವನ್ನು ತಲುಪುವವರೆಗೂ ಮುಂದುವರಿಸಬೇಕು. ಹೀಗೆ ಒಂದೊಂದು ಬಿಂದುವಿನಲ್ಲೂ ದಿಕ್ಸೂಚಿಯನ್ನ ಇಟ್ಟು ಅದು ಯಾವ ರೀತಿಯಾಗಿ ಹೀಗೆ ಸ್ಥಾನ ಪಲ್ಲಟ, ದಿಕ್ಸೂಚಿಯ ಸೂಜಿಯಲ್ಲಿ ಯಾವ ರೀತಿಯ ಸ್ಥಾನ ಪಲ್ಲಟ ಹೊಂದುತ್ತೆ ಅನ್ನೋದನ್ನ ನಾವು ಮಾರ್ಕ್ ಮಾಡ್ತಾ ಇಲ್ಲಿಂದ ಶುರುವಾಗಿ ಅದು ದಕ್ಷಿಣ ಧ್ರುವವನ್ನ ತಲುಪುವವರೆಗೂ ಈ ಒಂದು ಪ್ರಯೋಗವನ್ನ ಕಂಟಿನ್ಯೂ ಮಾಡಬೇಕು. ಗುರುತು ಮಾಡಿದ ಬಿಂದುಗಳನ್ನು ನಯವಾದ ವಕ್ರರೇಖೆಯಿಂದ ಸೇರಿಸಬೇಕು. ಈಗ ಇಲ್ಲಿ ಗುರುತು ಮಾಡಿದ್ಮೇಲೆ ಇದ ಈ ಬಿಂದುಗಳನ್ನ ಹೀಗೆ ಸೇರಿಸ್ತಾ ಹೋದಾಗ ಸೇರಿಸ್ತಾ ಹೋದ್ರೆ ಇದು ಬಲದ ಕಾಂತೀಯ ರೇಖೆಗಳನ್ನ ಪ್ರತಿನಿಧಿಸುತ್ತದೆ. ಅಂದ್ರೆ ಕಾಂತೀಯ ಬಲರೇಖೆಗಳನ್ನ ಇದೇ ರೀತಿ ನಾವು ಪ್ರಯೋಗವನ್ನ ಪುನರಾವರ್ತನೆ ಮಾಡಿದಾಗ ಹೀಗೆ ಇನ್ನೊಂದ್ಸಲ ಚಿತ್ರ ಬಿಡಿಸಿ ತೋರಿಸ್ತೀನಿ. ಸೊ ಇಲ್ಲಿ ಈ ತರ ಡ್ರಾಯಿಂಗ್ ಹಾಳೆ ಇದೆ ಅಂತ ಅಂದ್ರೆ ಅದ್ರ ಮೇಲೆ ಫಸ್ಟ್ ಒಂದು ದಂಡಕಾಂತವನ್ನ ಇಟ್ಕೊಳ್ಳೋದು. ಅದರಲ್ಲಿ ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವ ಅಂತ ಇರತ್ತೆ. ಮೊದಲಿಗೆ ದಿಕ್ಸೂಚಿಯನ್ನ ಇಲ್ಲಿಟ್ಟು ಪ್ರಯೋಗವನ್ನ ಮಾಡೋದು, ಅದೇನೋ ಒಂದು ಸ್ಥಾನ ಪಲ್ಲಟ ತೋರ್ಸತ್ತೆ, ಅದನ್ನ ಮಾರ್ಕ್ ಮಾಡ್ಕೊಳ್ಳೋದು. ನಂತರ ಆ ಒಂದು ದಿಕ್ಸೂಚಿಯನ್ನ ಇಲ್ಲಿ ಹೀಗಿಟ್ಟು ಮತ್ತೆ ಪ್ರಯೋಗವನ್ನ ಪುನರಾವರ್ತನೆ ಮಾಡೋದು, ಹಾಗೆ ಇಲ್ಲಿಟ್ಟು ಪುನರಾವರ್ತನೆ ಮಾಡೋದು, ಹೀಗೆ ಬೇರೆ ಬೇರೆ ಭಾಗಗಳಲ್ಲಿಟ್ಟು ಪುನರಾವರ್ತನೆಯನ್ನ ಮಾಡಿ ನಂತರ ಅದು ತೋರಿಸಿದಂತಹ ಸ್ಥಾನ ಪಲ್ಲಟವನ್ನ ಹೀಗೆ ಮಾರ್ಕ್ ಮಾಡಿದ್ಮೇಲೆ ಈ ಎಲ್ಲಾ ಬಿಂದುಗಳನ್ನು ಒಂದು ವಕ್ರರೇಖೆಯಿಂದ ಹೀಗೆ ಜೋಡಿಸ್ತಾ ಹೋದಾಗ ನಾವೇನನ್ನ ನೋಡಬಹುದು, ಕಾಂತೀಯ ಬಲರೇಖೆಯನ್ನ ನಾವು ನೋಡೋದಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಈ ಭಾಗದಲ್ಲೂ ನಾವು ಸೇಮ್ ಒಂದು ಪ್ರಯೋಗವನ್ನ ಪುನರಾವರ್ತನೆ ಮಾಡಿದ್ರೆ ನಮ್ಗೆ ಸಾರಿ ಇಲ್ಲೂ ಕೂಡ ಹೀಗೆ ಬಲರೇಖೆಯ ಒಂದು ರಚನೆ ಆಗೋದನ್ನ ನಾವಿಲ್ಲಿ ನೋಡಬಹುದು. ಹೀಗೆ ಈ ರೀತಿಯಾಗಿ ಈ ಒಂದು ವಕ್ರರೇಖೆಯನ್ನ ಸೇರ್ಸಿದ್ರೆ ನಮ್ಗೆ ಇಲ್ಲಿ ಕಾಂತೀಯ ಬಲರೇಖೆಗಳು ಸಿಗ್ತಾ ಹೋಗತ್ತೆ, ಕಾಂತೀಯ ಬಲರೇಖೆಗಳನ್ನ ಪ್ರತಿನಿಧಿಸುತ್ತದೆ. ನಾವು ಈ ವಿಧಾನವನ್ನ ಪುನರಾವರ್ತನೆ ಮಾಡೋ ಮೂಲಕ ಸಾಕಷ್ಟು ಆ, ಸಂಖ್ಯೆಯ ಬಲರೇಖೆಯನ್ನ ನಾವು ಬಿಡಿಸಬಹುದಾಗಿದೆ. ಈಗ ನಾನು ಇಲ್ಲಿ ಈ ರೀತಿಯಾಗಿ ಮೇಲ್ಗಡೆ ಒಂದ್ಸಲ ಕೆಳಗಡೆ ಒಂದ್ಸಲ ಮಾಡಿದೆ. ಅದೇ ರೀತಿ ಮತ್ತೆ ಈಗ ಇಲ್ಲಿಟ್ಟು ಮತ್ತೆ ಪ್ರಯೋಗವನ್ನ ಮಾಡ್ತಾ ಹೋದ್ರೆ ಹೀಗೆ ನಮ್ಗೆ ಈ ಎಲ್ಲಾ ಬಿಂದುಗಳನ್ನ ನಾವು ಜೋಡಿಸ್ತಾ ಹೋದಾಗ ನಮ್ಗೇನ್ ಸಿಗತ್ತೆ, ಇಲ್ಲೂ ಒಂದು ಬಲರೇಖೆ ಸಿಗತ್ತೆ. ಅದೇ ರೀತಿ ಈ ಕಡೆಗೂ ಸಹ ಹೀಗೆ ನಾವು ಪುನರಾವರ್ತನೆ ಮಾಡಿದಾಗ ಇಲ್ಲೊಂದು ಬಲರೇಖೆ, ಇಲ್ಲೆಲ್ಲ ನಾವು ಆ ದಿಕ್ಸೂಚಿಯನ್ನ ಒಂದೊಂದು ಸಲ ಒಂದು ಭಾಗದಲ್ಲಿ ಒಂದು ಬಿಂದುವಿನಲ್ಲಿಟ್ಟು ಈ ಪ್ರಯೋಗವನ್ನ ಪುನರಾವರ್ತನೆ ಮಾಡಿದಾಗ ಹೀಗೆ ನಾವು ನಂತರ ಆ ಬಿಂದುಗಳನ್ನ ಜೋಡಿಸಿದಾಗ ಬಲರೇಖೆಗಳು ಉಂಟಾಗ್ತಾ ಇರೋದನ್ನ ನಾವು ಗಮನಿಸಬಹುದು. ಹೀಗೆ ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನ ದಿಕ್ಸೂಚಿಯನ್ನ ಉಪಯೋಗಿಸಿ ನಾವು ಬರಿಬಹುದು.